ನೀವು ಇಷ್ಟು ಬೇಗನೆ ಇಂಡಸ್ಟ್ರಿಗೆ ಬಂದ್ರಿ, PUC ಮುಗೀತಾ ಇದ್ದಂಗೆನೆ ಬಂದ್ರಿ ಅಂತ ಹೇಳಿದ್ರಿ.
ಹ್ಞೂ
ಸೊ ಅಷ್ಟು ಅದು ಒಳ್ಳೆ ಕ್ಯಾರೆಕ್ಟರ್ ಮುಖಾಂತರನೇ ಎಲ್ಲರಿಗೂ ಪರಿಚಯ ಆದ್ರಿ.
ಹ್ಞೂ
ಸೊ ನೀವು ಡ್ಯಾನ್ಸರು ಹೌದು, ಸಿಂಗರು ಹೌದು.
ಹ್ಞೂ ಹ್ಞೂ
ಸೊ ಬಟ್ ನೀವು ಕಲ್ತಿಲ್ಲ ಅನ್ನೋದು ಒಂದು ಸುದ್ದಿ. ಅಂದರೆ ಡ್ಯಾನ್ಸಿಂಗು ಕಲ್ತಿಲ್ಲ, ಆ ಕಡೆ ಸಿಂಗಿಂಗು ಕಲ್ತಿಲ್ಲ, ಬಟ್ ಇದರ ಎರಡರಲ್ಲೂ ಫೇಮಸ್ ನೀವು. ಸೊ
ಎಲ್ಲರೂ ಅದೇ ಅಂತಾರೆ, ಏನೋ ಇವ್ರು ಯಾವುದನ್ನು ಕಲ್ತಿಲ್ಲ ಕಲ್ತಿಲ್ಲ ಅಂತಾರೆ, ಆದರೆ ಹಂಗೆ ಕಾಣೋದೇ ಇಲ್ವಲ್ಲ ಅಂತ.
ಹೌದು, ಎಕ್ಸಾಕ್ಟ್ಲಿ.
ಬಟ್ ಅದು ನಮ್ಮ ಗಾಡ್ ಗಿಫ್ಟು, ಏನು ಮಾಡೋದು?
ಓಕೆ.
ನಾನು ಎಷ್ಟೋ ಸಲ ನಾನು ಎಷ್ಟು ಬೇಜಾರು ಮಾಡ್ಕೋತೀನಿ ಗೊತ್ತಾ, ನಮ್ಮಮ್ಮ ಅವ್ರಿಗೂ ಅದನ್ನೇ ಹೇಳ್ತಿರ್ತೀನಿ, ನೀವು ಒಂದು ಸ್ವಲ್ಪ ನನ್ನ ಕ್ಲಾಸ್ಗೆ ಏನಾದರೂ ಹಾಕ್ಬಿಟ್ಟಿದ್ದಿದ್ರೆ ನಾನು ಏನೇನು ಅಂದ್ಕೊಂಡಿದ್ನೋ ಅದೆಲ್ಲ ನಾನು ಮಾಡೋಕ್ಕಾಗ್ತಿತ್ತು ಅಂತ.
ಹ್ಞೂ ಹ್ಞೂ. ಹೌದು
ಸಿ, ಇವಾಗ ನಾನು ಏನೇ ಕೊಟ್ಟರು ಮಾಡ್ತೀನಿ, ಮಾಡಲ್ಲ ಅಂತಲ್ಲ, ಬಟ್ ಅದಕ್ಕೆ ಒಂದು ಬೇಸಿಕ್ ಅಂತ ಇರುತ್ತಲ್ವ ನಿಮಗೆ, ಆ ಬೇಸಿಕ್ ನಾಲೆಡ್ಜ್ ಇರಬೇಕಿತ್ತು ಅನ್ನೋದಷ್ಟೇ ನನಗೆ.
ಹೌದು ಹೌದು.
ಡ್ಯಾನ್ಸಿಂಗಲ್ಲೂ ಅಷ್ಟೇ, ನಾನು ಯಾರ ಹತ್ರನೂ ಡ್ಯಾನ್ಸ್ ಕಲ್ತಿಲ್ಲ.
ನೀವು ಫೋನ್ ನೋಡ್ಕೊಂಡು ಕಲ್ತ್ರೆ ಅಂತ?
ಅಂದರೆ ಅವಾಗ ಸುಮ್ಮನೆ ಟಿವಿಲೆಲ್ಲ ಸಾಂಗ್ ಬರ್ತಿತ್ತಲ್ಲ, ಅದನ್ನು ನೋಡ್ಕೊಳ್ಳೋದು, ಅದ್ರ ಮುಂದೆ ಸುಮ್ಮನೆ ಡ್ಯಾನ್ಸ್ ಮಾಡೋದು.
ಹ್ಞೂ ಹ್ಞೂ. ಓಕೆ
ಸೊ ಹಾಗೇನೆ. ಆಮೇಲೆ ನಮ್ಮ ತಂದೆಯವರು ಕ್ಯಾಸೆಟ್ಸ್ ಎಲ್ಲ ತರ್ತಿದ್ರು, ಅವಾಗ ಕ್ಯಾಸೆಟ್ ಬರ್ತಿತ್ತು.
ಓಕೆ, ಹೌದು.
ಸೊ ಅವ್ರಿಗೆ ಸ್ವಲ್ಪ ಸಾಂಗ್ ಎಲ್ಲ ಸಿಕ್ಕಾಪಟ್ಟೆ ಮ್ಯೂಸಿಕ್ ಲವರ್ ಅವರು.
ಹ್ಞೂ ಹ್ಞೂ
ಅವರು ಒಂದಷ್ಟು ಕ್ಯಾಸೆಟ್ಸ್ ಎಲ್ಲ ತರೋರು. ಆ ಕ್ಯಾಸೆಟ್ಸಲ್ಲಿ ಹೊಸ ಹೊಸ ಡಾನ್ಸಿಂಗ್ ನಂಬರ್ಸ್ ಯಾವ್ದಾದ್ರು ಬರ್ತಿತ್ತಲ್ಲ ಅದೆಲ್ಲ ತರೋರು.
ಹ್ಞೂ ಹ್ಞೂ.
ಆಗ ಅಲ್ಲಿಂದ ನನ್ನ ಡ್ಯಾನ್ಸಿಂಗ್ ಜರ್ನಿ ಸ್ಟಾರ್ಟ್ ಆಯಿತು. ಕನ್ನಡ ರಾಜ್ಯೋತ್ಸವ, ಗಣೇಶೋತ್ಸವಕ್ಕೆಲ್ಲ ಹೋಗಿ ಹೆಸರು ಬರೆಸ್ಬಿಟ್ಟು
ಓಕೆ ಓಕೆ, ಆರ್ಕೆಸ್ಟ್ರಾ ಎಲ್ಲ ಹೋಗ್ತಿದ್ರಿ ಅನ್ಸುತ್ತಲ್ವಾ?
ಆರ್ಕೆಸ್ಟ್ರಾಗೆ ಹೋಗೋಕೆ ಶುರು ಮಾಡಿದೆ. ಸೊ ಅಲ್ಲೆಲ್ಲ ಎಲ್ಲಿ ಹೋದರೂ ಫಸ್ಟ್ ಪ್ರೈಸ್ ತೊಗೊಂಡು ಬರ್ತಿದ್ದೆ.
ಹ್ಞೂ ಹ್ಞೂ. ಓಕೆ.
ಸೊ ಅದು ಹೆಂಗೋ ಅದು ಹಂಗೆ ಬಂದ್ಬಿಡ್ತು ನನಗೆ, ಇನ್ಬಿಲ್ಟ್ ಇತ್ತೋ ಏನೋ ಗೊತ್ತಿಲ್ಲ. ಆ್ಯಕ್ಚುಲಿ ನಮ್ಮ ಫ್ಯಾಮಿಲಿಲಿ ಯಾರೂ ಆರ್ಟಿಸ್ಟ್ಗಳಿಲ್ಲ, ಯಾರೂ ಇಲ್ಲ.
ಹ್ಞೂ ಹ್ಞೂ ಹ್ಞೂ.
ಬಟ್ ಏನೋ ಗೊತ್ತಿಲ್ಲ, ಅದು ಬ್ಲಡ್ಡಲ್ಲಿತ್ತು ಏನೋ ಬಂತು. ಕೆಲವ್ರಿಗೆ ನೀವು ಏನೇ ಕಲಿಸಿದ್ರೂ ಕಲಿಯೋಕ್ಕಾಗಲ್ಲ.
ಹೌದು.
ಅದು ನನಗೆ ಆ್ಯಕ್ಚುಲಿ ಕಲಿಬೇಕು ಅಂತ ನನಗೆ ಇವಾಗ ಅನಿಸುತ್ತೆ. ನನ್ನ ಮ್ಯೂಸಿಕ್ಕು ಅಷ್ಟೇ, ನಾನು ಕೇಳಿ ಕೇಳಿನೇ ಹಾಡೋದು ಈಗಲೂ.
ಹ್ಞೂ ಹ್ಞೂ.
ನನಗೆ ಯಾವುದು ಶಾಸ್ತ್ರೀಯ ಸಂಗೀತ ಗೊತ್ತಿಲ್ಲ, ಯಾವುದು ಏನು ಸರಿಗಮಪ ನಿಸ ಗೊತ್ತು ಅಷ್ಟೆ.
ಬಟ್ ಅಷ್ಟು ಚೆನ್ನಾಗಿ ಆಡ್ತೀರ, ಸ್ಟಾರ್ ಸಿಂಗರ್ಗೆಲ್ಲ ಸೆಲೆಕ್ಟ್ ಆಗಿದ್ರಿ.
ಅದೇ ನಾನು ಅದು ಕೇಳಿ ಕೇಳಿ ಕಲ್ತಿರುವಂಥದ್ದು.
ಹ್ಞೂ.
ಸೊ ಹಾಗಾಗಿ ನನಗೆ ಎಲ್ಲ ಒಂದು ಅಂದರೆ ನಿಮಗೆ ಆ ಹಠ ಇದೆಯಲ್ಲ, ನೀವು ಏನೋ ಮಾಡಬೇಕು ಅನ್ನೋ ಹಠ ಇದೆಯಲ್ಲ, ಆ ಹಠನೇ ನಿಮಗೆಲ್ಲ ಮಾಡ್ಸೋಕ್ಕೆ ಶುರು ಮಾಡುತ್ತೆ.
ಹೌದು. ಹ್ಞೂ. ಹೌದು.
ನಿಮ್ಗೆ ಯಾವಾಗ ನಿಮ್ಗೆ ಆ ಹಠ ಇಲ್ಲ ಅಂತಂದರೆ ನೀವು ಎಲ್ಲದರಲ್ಲೂ ಫಾಲ್ ಡೌನ್ ಆಗಕ್ಕೆ ಶುರು ಆಗ್ತೀರಾ.
ಹಾಂ.
ಅದು ಇರಬಾರ್ದು ನಿಮಗೆ. ಅಯ್ಯೋ ಬಿಡು, ಇದು ನಮ್ಮ ಕೈಯಲ್ಲಿ ಆಗಲ್ಲ ಅಂತ ಅಂದ್ಕೊಳ್ಳೇಬಾರ್ದು, ಪ್ರಯತ್ನ ಮಾಡಬೇಕಷ್ಟೆ.
ಹ್ಞೂ.
ಆಗುತ್ತೋ ಬಿಡುತ್ತೋ ನಿಮ್ಮ ಕಾನ್ಫಿಡೆನ್ಸು. ಇವತ್ತು ನಂಗೆ ಹಾಡೋಕ್ಕೆ ಬರಲ್ಲ, ನಾನು ನಿನ್ನ ಮೈಕ್ ಹಿಡ್ಕೊಂಡು ನಾನು ಕಾನ್ಫಿಡೆಂಟಾಗಿ ಹಾಡ್ತೀನಿ ಅಂತಂದರೆ ಅದು ನನ್ನ ಒಂದು will power, ನನ್ನ ಕಾನ್ಫಿಡೆನ್ಸು.
ಹೌದು.
ಮತ್ತು ನಾನು ಡಾನ್ಸ್ ಮಾಡಲ್ಲ, ನಾನು ಸ್ಟೇಜ್ ಮೇಲೆ ನಿಂತ್ಕೊಂಡು ಡಾನ್ಸ್ ಮಾಡ್ತೀನಿ ಅಂತಂದರೆ ಅದು ನನ್ನ ಕಾನ್ಫಿಡೆನ್ಸು ಅಷ್ಟೇ.
ಓಕೆ. ನೀವು ಆ ಸಿಂಗರ್ ಹಿಂಗೆ ಸೆಲೆಬ್ರಿಟಿ ಇದರಲ್ಲಿ ಹೋಗ್ತೀರಾ, ಕ್ಯಾಟಗರಿಯಲ್ಲಿ ಹೋಗ್ತೀರಾ, ಅಲ್ಲಿ ತುಂಬ ಸ್ವೀಟ್ ಮೆಮೊರೀಸ್ ಇದೆ, ಕೆಲವೊಂದು ಬ್ಯಾಡ್ ಮೆಮೊರೀಸ್ ಇರುತ್ತೆ ಆ ಸ್ಟೇಜಲ್ಲಿ, ಆ ಸೆಟ್ಟಲ್ಲಿ ಆಗಿರ್ಬೋದು.
ಹ್ಞೂ ಹ್ಞೂ
ಸೊ ಅಂಥದ್ದು ಏನಂತ ಇದೆ ಮೆಮೊರಿ, ಸ್ವೀಟಾಗಿರೋ ಮೆಮೊರೀಸು?
ಯಾವುದು singing star ಸಿಂಗರಲ್ಲಿ ನಮಗೆ ಒಂದೊಳ್ಳೆ ಸ್ಟೇಜ್ ಅಂತ ಹೇಳ್ಬೋದು.
Singing, star singing. ಹ್ಞೂ
ಆ ಟೈಮಲ್ಲಿ ರಿಯಾಲಿಟಿ ಶೋಗಳೇ ಇರಲಿಲ್ವಲ್ಲ ಅಲ್ಲಿ ಅವಾಗ, ಎಲ್ಲಿ ತುಂಬ ಕಡಿಮೆ.
ಹ್ಞೂ ಹೌದು.
ಇವಾಗ ನೀವು ಒಂದು 10 ವರ್ಷದ ಹಿಂದೆ ಕಂಪೇರ್ ಮಾಡಿದ್ರೆ ಸ್ಟಾರ್ ಸಿಂಗರ್ ಅಂತ ಬಂದಿದ್ದು ಸುವರ್ಣದಲ್ಲಿ first reality show.
ಹ್ಞೂ Suvarna. ಹೌದು
Vijay Prakash sir judge ನಮಗೆ.
ಹೌದು.
ಅದರಲ್ಲಿ ನಮಗೆ ಒಂದು ಆಫರ್ ಇತ್ತು, ಏನಂತಂದರೆ ಆರ್ಟಿಸ್ಟ್ಗಳು ಒಂದು 4 ಜನ ಆರ್ಟಿಸ್ಟ್ಗಳನ್ನ ಸೆಲೆಬ್ರಿಟಿ ಕ್ಯಾಟಗಿರಿಯಲ್ಲಿ ಹಾಕೋಣ ಅಂತ.
ಓಕೆ. ಹಾಂ. ಹ್ಞೂ
ಅದರಲ್ಲಿ ನಂದು ಒಂದು ಹೆಸರು ಬಂತು, because ನಾನು ಸ್ವಲ್ಪ ಹಾಡ್ತಿದ್ದೆ ಅನ್ನೋದು ಗೊತ್ತಾಗಿತ್ತು.
ಹೌದು.
ಕೋಟ್ಯಾಧಿಪತಿಲೆಲ್ಲ ಒಂದೆರಡು ಒಂದು ಸುಮ್ಮನೆ ಹಾಗೆ ಹಾಡಿಸಿದ್ರು ಅಪ್ಪು ಸರು.
ಹಾಂ. ಹೌದು.
ಸೊ ಹಾಗಾಗಿ ಅಲ್ಲಿಂದ ಗೊತ್ತಿತ್ತು. ಅಲ್ಲಿ ನಾನು, ಶೈನ್ ಶೆಟ್ಟಿ ಮತ್ತು ಇನ್ನೊಂದಿಬ್ಬರು ಇದ್ದರು, ಅವರು ಇವಾಗ ಇಲ್ಲ ಇಂಡಸ್ಟ್ರೀಲಿ.
ಹ್ಞೂ ಹ್ಞೂ
ಸೊ ಅವರು ನಾವು 4 ಜನನೂ ಪಾರ್ಟಿಸಿಪೇಟ್ ಮಾಡಿದ್ವಿ. ಅದರಲ್ಲಿ ಉಳ್ಕೊಂಡಿದ್ದು ನಾನು, ಶೈನ್ ಶೆಟ್ಟಿ ಕೊನೆವರೆಗೂ.
ಓಕೆ.
ಸೊ ನಾನು ಟಾಪ್ 9ವರೆಗೂ ಇದ್ದೆ. ಅದರಲ್ಲಿ ಒಂದು ಆಪ್ಷನ್ ಇತ್ತು, ಯಾರಿಗಾದ್ರೂ ನೀವು ಪ್ರೈಸ್ ಮನಿನ ಇದು ಕೊಡೋದಾದರೆ ಕೊಡ್ಬೋದಿತ್ತು ಅಂತ.
ಹೌದು.
ಸೊ ಆ ಟೈಮಲ್ಲಿ ನನ್ನ ಫ್ರೆಂಡ್ ಒಬ್ಬ ಎಕ್ಸ್ಪೈರ್ ಆಗಿದ್ದ. ಸೊ ಅವನಿಗೆ ಅವ್ರ ಪೇರೆಂಟ್ಸ್ಗೆ ನಾನು ಆ ಚೆಕ್ನ ವಿಜಯ್ ಪ್ರಕಾಶ್ ಸರ್ ಕಡೆಯಿಂದ ಕೊಡಿಸ್ದೆ.
ಓಕೆ. ಹ್ಞೂ ಹ್ಞೂ
ಸೊ ಆ ಥರ ಒಂದು ಒಳ್ಳೆ ಸ್ಟೇಜ್ ಅದು.
ಹ್ಞೂ
ಅದ್ರ ಜೊತೇಲಿ ನಾವು ಇನ್ನೊಬ್ರಿಗೆ ಯಾರಿಗೋ ಒಂದು ಹೆಲ್ಪ್ ಮಾಡೋಕ್ಕೊಂದು ಅವಕಾಶ ಸಿಕ್ತು ಅನ್ನೋದು ಒಂದು ಸ್ವೀಟ್ ಮೆಮೊರಿ.
ಹೆಲ್ಪ್ ಮಾಡು.
ಅದು ನನಗೀಗ್ಲೂ ಬೇಜಾರು ಇದೆ ಅವನು ಎಕ್ಸ್ಪೈರ್ ಆಗಿದ್ದು.
ಹೌದು ಹೌದು.
ಸೊ ಜೊತೆಗೆ ಅವರು ಪೇರೆಂಟ್ಸಿಗೆ ನಮ್ಮ ಕೈಯಲ್ಲಾಗಿದ್ದು ಎಷ್ಟೋ ಅಷ್ಟು ಹೆಲ್ಪ್ ಮಾಡೋಕ್ಕಾಯ್ತಲ್ಲ ಅಂತ ಒಂದು ಖುಷಿ ಇದೆ.
ಒಂದು ಹೆಲ್ಪ್. ಹ್ಞೂ ಓಕೆ, ಡ್ಯಾನ್ಸಿಂಗ್ ಸ್ಟಾರ್ ಬಗ್ಗೆ ಹೇಳೋದಾದರೆ, ನೀವು ಡ್ಯಾನ್ಸಿಂಗ್ ಆಗು ನಿಮ್ಗೆ ಆಪರ್ಚುನಿಟೀಸ್ ನೋಡಿ ಎಷ್ಟು ಚೆನ್ನಾಗಿ ಬಂತು. ನೀವು ಇಷ್ಟಪಟ್ಟು ಒಂದು ಹ್ಯಾಬಿಟ್ ಅನ್ನೋ ಥರನೋ ಅಥವಾ ಹಾಬಿ ಥರನೋ ಹೀಗೆ ಮಾಡ್ಕೊಂಬಂದಿದ್ದು, ಅಲ್ಲಿಗೆ ಒಂದು ಸ್ಟೇಜ್ ಅಂತ ಸಿಗ್ತಾ ಬಂತು, ಒಂದೊಂದೇ ಒಂದೊಂದು ಸ್ಟೇಜ್ಗಳು ಸಿಗ್ತಾ ಬಂತು ಎಕ್ಸ್ಪ್ಲೋರ್ ಮಾಡೋದಕ್ಕೆ.
ಹೌದು. ಹ್ಞೂ,
ಅದು ಎಷ್ಟು ಖುಷಿ ಇರುತ್ತಲ್ವ. ಸಿಂಗಿಂಗ್ ಆಯಿತು, ನೆಕ್ಸ್ಟ್ ಡ್ಯಾನ್ಸಿಂಗ್ ಸ್ಟಾರ್ ಬಂತು, ಅಲ್ಲೊಂದು ಸಾಕಷ್ಟು ಹೆಸರು ಮಾಡಿದ್ವಿ, ನಿಮ್ಮ ಪರಿಚಯ ಆಯಿತು, ಒರಿಜಿನಲ್ ರಜನಿ ಯಾರು ಅಂತ ಪರಿಚಯ ಆಯಿತು.
ಹೌದು.
ಸೊ ಅದು ಹೇಗೆ?
ನೀವು ಯಾವುದೇ ಒಂದು ಕೆಲಸ ಮಾಡಬೇಕು ಅಂದರೂ ಅದರಿಂದ ನೀವು ತುಂಬ ವರ್ಕ್ ಮಾಡಬೇಕು, ಅಂದರೆ ಸ್ಟ್ರಗಲ್ ಮಾಡಬೇಕು ನೀವು.
ಹ್ಞೂ
ನಿಮ್ಗೆ ಯಾವುದೂ ಈಸಿಯಾಗಿ ಸಿಗಲ್ಲ. ನಂಗೆ ಅದು ನನ್ನ ತುಂಬ ಚೆನ್ನಾಗಿ ನಾನು ಅದನ್ನು ಮೈಗೂಡಿಸ್ಕೊಂಬಿಟ್ಟಿದ್ದೀನಿ ನನ್ನ ಲೈಫಲ್ಲಿ.
ಹ್ಞೂ ಹ್ಞೂ
Because ಕಷ್ಟಪಡದೆ ಏನೂ ಸಿಗಲ್ಲ ಅನ್ನೋದು ಅದು ಎಲ್ಲರೂ ಅರ್ಥ ಮಾಡ್ಕೋಬೇಕು.
ಹ್ಞೂ
ನೀವು ಈಸಿಯಾಗಿ ಯಾವುದೋ ಸಿಗ್ತಿದೆ ಅಂದರೆ ಅದು ನಿಮಗೆ ಶಾರ್ಟ್ ಟೈಮ್ ಅಂತ, ಅದು ಉಳ್ಕೊಳ್ಳಲ್ಲ ಅಂತ.
ಶಾರ್ಟ್ ಟೈಮ್. ಹ್ಞೂ
ಸೊ ಹಾಗಾಗಿ ನಾನು ಬಯಸಿದ್ದೆಲ್ಲ ನನಗೆ ಸಿಗ್ತಾ ಹೋಯಿತು. ಯಾಕೆ ಅಂತಂದರೆ ನಾನು ಅದರಿಂದ ಅಷ್ಟು ವರ್ಕ್ ಮಾಡಿದ್ದೆ. ಸೊ ಈವನ್ ಡ್ಯಾನ್ಸಿಂಗ್ ಸ್ಟಾರು ಅಷ್ಟೇ.
ಹ್ಞೂ
Oh my god, dancing star journey ನನಗೆ ಈಗಲೂ ನೆನೆಸ್ಕೊಂಡ್ರೆ ಒಂದು ಡೀಪ್ ಬ್ರೆತ್ ಬರುತ್ತೆ ನನಗೆ.
ಹೌದು.
Because ಆ ಟೈಮ್ ಸಿಕ್ಕಾಪಟ್ಟೆ ಕ್ರೂಷಿಯಲ್ ಟೈಮ್ ಅದು. ಅಮೃತವರ್ಷಿಣಿ ನಡೀತಾ ಇತ್ತು, ಇದು ಬೇರೆ ಚಾನಲ್ಲು, ಅದು ಬೇರೆ ಚಾನಲ್ಲು, ಸ್ವಲ್ಪ ಅದಿರುತ್ತಲ್ವ ಚಾನಲ್ ಟು ಚಾನಲ್ಲು, ಬೇರೆ ಚಾನಲಲ್ಲಿ ಮಾಡ್ತಿದ್ದಾರೆ, ಆಮೇಲೆ ಇದು ನಮ್ಮ ಫೇಸು, ಇವ್ರು ಹೆಂಗೆ ಹೋಗಿ ಅಲ್ಲಿ ವರ್ಕ್ ಮಾಡ್ತಾರೆ ಅನ್ನೋದೆಲ್ಲ ಇತ್ತು ಆವಾಗ.
ಹ್ಞೂ ಹೌದು. ಹ್ಞೂ ಹೌದು. ಹ್ಞೂ
ಇವರು ಬೆಳಗ್ಗೆ 7:30ಗೆ ನಮ್ಗೆ ಶೂಟ್ ಸ್ಟಾರ್ಟ್ ಆದರೆ ರಾತ್ರಿ 10:30 ಆಗ್ತಿತ್ತು.
ಓಕೆ.
ನಾನು 10:30ಗೆ ಶೂಟ್ ಮುಗಿಸಿ ಅಮೃತವರ್ಷಿಣಿ ಅಲ್ಲಿಂದ ಎಲ್ಲಿ ರಾಜರಾಜೇಶ್ವರಿ ನಗರಿಂದ ಮತ್ತಿಕೆರೆಗೆ ಬರ್ತಿದ್ದೆ.
ಹ್ಞೂ ಹ್ಮ್.
11, 11:30ಗೆ ನಾನು ಪ್ರಾಕ್ಟೀಸ್ ಸ್ಟಾರ್ಟ್ ಮಾಡಿದ್ರೆ ಮಾರ್ನಿಂಗ್ 2-3 ಓ ಕ್ಲಾಕ್ವರೆಗೂ ಪ್ರಾಕ್ಟೀಸ್ ಮಾಡ್ತಿದ್ದೆ.
ಓಕೆ. ಒಂದು ನಿದ್ದೆ ಎಲ್ಲಿ ಮಾಡ್ತಾ ಇದ್ರಿ?
ಅದೇ ಹೇಳ್ತಿರೋದು ನಾನು. ಅವಾಗ ನಾನು ಎಲ್ಲಿದ್ದೆ, ಏನು ಮಾಡ್ತಿದ್ದೆ ಮತ್ತು ಡೈಲಾಗ್ಸ್ ಹೆಂಗೆ ಹೇಳ್ತಿದ್ದೆ ಅನ್ನೋದೇ ನನಗೆ ನೆನಪಿಲ್ಲ ಇವಾಗ ನಿಜವಾಗ್ಲೂ.
ಓಕೆ. ಹ್ಮ್.
3, 3:30ಗೆ ಬಂದರೆ 1 ಅವರ್ ಮಲ್ಕೊಳ್ತಿದ್ದೆ, ಮತ್ತೆ 6:30ಗೆಲ್ಲ ಶೂಟಿಂಗ್ ವೆಹಿಕಲ್ ಬರ್ತಿತ್ತು, ಹೋಗ್ತಿದ್ದೆ.
ಹ್ಮ್. ಓಕೆ.
ಹಿಂಗೆ ನನ್ನ ಒಂದು 3-4 ತಿಂಗಳು ಆ ಜರ್ನಿ ಇದೆಯಲ್ಲ,
ಹ್ಮ್.
ಒಂಥರ ರಿಯಾಲಿಟಿ ಶೋ ಏನಾದರೂ ಆಗಲಿ, ನನ್ನ ಡಾನ್ಸ್ ಅಂದರೆ ನನಗೆ ಅಷ್ಟು ಪ್ರೀತಿ.
ಹ್ಮ್.
ಸೊ ಹಾಗಾಗಿ ಅದನ್ನು ಗೆಲ್ಲೇಬೇಕು ಅನ್ನೋದು ಒಂದು ಹಠ ಇತ್ತು ನನಗೆ.
ಹ್ಮ್.
ಸ್ಟಾರ್ಟಿಂಗ್ 6 ವೀಕ್ಸ್ ಅಂತೂ ಯಪ್ಪ, ಕಾಲುಗಳು ಮೈ ಫುಲ್ ಬಾಡಿ ನಂದಲ್ಲ ಅನ್ನೋ ಫೀಲ್ ಆಗಿಬಿಟ್ಟಿತ್ತು ನನಗೆ. ಅಷ್ಟು ಕಷ್ಟಪಟ್ಬಿಟ್ಟಿದ್ದೀನಿ.
ಹ್ಮ್.
ಯಾಕಂದರೆ ನನಗೆ ಡಾನ್ಸ್ ಗೊತ್ತಿಲ್ಲ. ನನಗೆ ನನ್ನ ಪಾರ್ಟ್ನರ್ ಇದ್ದವನು it's a very good dancer, Suchin.
ಹ್ಮ್. ಹ್ಮ್.
ಅವರು ಹೆಂಗೆ ಅಂದರೆ, ಅವನು ಈ ಸಾಲ್ಸಾ ಅದೆಲ್ಲ ಮಾಡ್ತಿದ್ದ, ಲ್ಯಾಟೆ ಅವೆಲ್ಲ ಏನು ಭಯಂಕರವಾಗಿ ಮಾಡೋರು ಗೊತ್ತಾ ಅವರು, ಸೂಪರ್ ಡಾನ್ಸರ್ ಅವರು.
ಓಕೆ. ಅವ್ರಿಗೆ ಮ್ಯಾಚ್ ಮಾಡೋದು ತುಂಬ ಕಷ್ಟ ಆಗ್ತಿತ್ತು.
ಅವ್ರಿಗೆ ಮ್ಯಾಚ್ ಮಾಡಬೇಕಿತ್ತಲ್ಲ, ಅದೇ ಒಂದು ದೊಡ್ಡ ಟಾಸ್ಕ್ ನನಗೆ.
ಹ್ಮ್. ಹ್ಮ್.
ಫಸ್ಟು ಈ ಅಪ್ಪನ ಸಮಾಧಾನ ಪಡಿಸ್ಬೇಕು, ಆಮೇಲೆ ನನ್ನ ಜಡ್ಜಸ್ಸಿಗೆ.
ಓಕೆ.
ಸೊ ಸಿಕ್ಕಾಪಟ್ಟೆ ಪ್ರಾಕ್ಟೀಸ್ ಮಾಡ್ತಿದ್ದೆ ನಾನು, ಬಿಡ್ತಾ ಇರಲಿಲ್ಲ.
ಹ್ಮ್.
ಅವರು ಪಾಪ ಬಾಯ್ಸ್ಗಳು ಅಷ್ಟೇ, ಡಾನ್ಸರ್ಸ್ಗಳು ನನ್ನ ಜೊತೆಲೇ ಇರ್ತಿದ್ರು ಪಾಪ, ಅವರು ನಿದ್ದೆಗೆಡೋರು.
ಹ್ಮ್.
ಹಂಗೆ ಹೇಳ್ಕೊಟ್ಟು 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 ಮಾಡಿಸಿ ಫೈನಲಿ ಅದು ಸ್ಟೇಜ್ ಮೇಲೆ ಔಟ್ಪುಟ್ ಕಾಣಿಸ್ತಿತ್ತು ಅಷ್ಟು ಕಷ್ಟಪಟ್ಟಿದ್ದಕ್ಕೆ.
ಹ್ಮ್.
ಎವ್ರಿ ಎಪಿಸೋಡು ಕೂಡ ತುಂಬ ಅನ್ಫರ್ಗೆಟಬಲ್ ಎಪಿಸೋಡ್ಸು ನಮಗೆ. ಫಸ್ಟೇ ಆ ಪಿಯಾನೋದೊಂದು ಕಾನ್ಸೆಪ್ಟ್ ಮಾಡ್ತಾನೆ ನಮ್ಮ ಇವನು ಕೊರಿಯೋಗ್ರಫರು.
ಹಾಂ.
ಏನು ಕಾನ್ಸೆಪ್ಟ್ ಅಂದರೆ, ಫುಲ್ಲು ಹಾಫ್ ಬಾಡಿಗೆ ನನಗೆ ಪಿಯಾನೋ ಪೇಂಟಿಂಗ್ ಮಾಡಿಸ್ಬಿಟ್ಟು ರವಿ ಸರ್ದೇ ಒಂದು ಸಾಂಗ್ ಡೆಡಿಕೇಟ್ ಮಾಡಬೇಕು ಅಂತ ಹೇಳ್ಬಿಟ್ಟು ಸೋಲೇ ಇಲ್ಲ ಸಾಂಗ್ ಮಾಡ್ತೀವಿ.
ಓಕೆ. ಹಾಂ. ಓಕೆ. ಓ.
ನಂಗೆ ಈಗಲೂ ಆ ಸಾಂಗ್ ಮರೆಯೋಕ್ಕೆ ಆಗಲ್ಲ. ನಾನು ಫಸ್ಟು ಲಿಫ್ಟಿಂಗ್ ಮೂಮೆಂಟ್ಸು, ಆಮೇಲೆ ಅದು ಒಂಥರ ಬೇರೆ ಡಾನ್ಸ್ ಫಾರ್ಮ್, ಅದು ತುಂಬ ಚೆನ್ನಾಗಿತ್ತು.
ಹ್ಮ್.
ಅದು ಬಿಟ್ಟರೆ ನನಗೆ ಇನ್ನೂ ಒಂದು ಚೆನ್ನಾಗಿ ನೆನಪಿರೋದಂದರೆ ಕಾಳಿ ಪರ್ಫಾರ್ಮೆನ್ಸು.
ಹಾಂ, ಈಗ ನಾನು ನೆಕ್ಸ್ಟ್ ಅದೇ ಕೇಳಕ್ಕೆ ಬಂದೆ.
ಹೋ ಮೈ ಗಾಡ್, ಅದಂತೂ ಈಗಲೂ ಎಲ್ಲೋದ್ರೂ ತುಂಬ ಜನ ಕೇಳ್ತಾರೆ, ಆ ಕಾಳಿ ಪರ್ಫಾರ್ಮೆನ್ಸ್ನ ಮತ್ತೆ ನಾವೆಲ್ಲೂ ನೋಡೋಕ್ಕೇ ಆಗಲಿಲ್ಲ ಮೇಡಮ್ ನಿಮ್ಮ ಥರ ಮಾಡಿದ್ದು ಅಂತ.
ಹ್ಮ್.
ಅಷ್ಟು ಬ್ಯೂಟಿಫುಲ್ಲಾಗಿತ್ತು, ಅಷ್ಟು ಎಲಿಗೆಂಟಾಗಿ. ಆ ಒಂದು ಪ್ರಮೋದ್ ಅವ್ರ ಹೆಸರು, ಪ್ರಮೋದ್ ಅನಿಸುತ್ತೆ, ಮಂಗಳೂರಿಂದ ಬಂದಿದ್ದರು ಕೊರಿಯೋಗ್ರಫರ್.
ಹ್ಮ್.
ಅದಕ್ಕೆ ಅಂತಲೇ ಪರ್ಟಿಕ್ಯುಲರಾಗಿ ಕೊರಿಯೋಗ್ರಫಿ ಮಾಡೋಕ್ಕೆ ಬಂದಿದ್ದರು. ಅವ್ರದ್ದು ಸ್ಪೆಷಾಲಿಟಿ ಏನು ಗೊತ್ತಾ, ನೀವು ಸ್ಟೇಜಲ್ಲಿ ಪರ್ಫಾರ್ಮ್ ಮಾಡ್ತಾಯಿದ್ರೆ ಆ ಶೌಟ್ ಇದೆಯಲ್ಲ, ನೀವು ನಾನು ಹಿಂಗೆ ಆ ಮರ್ದನ ಮಾಡೋಕ್ಕೆಲ್ಲ ಹೋದಾಗ ಆ ಶೌಟ್ ಇದೆಯಲ್ಲ, ಆ ಶೌಟು ಜಡ್ಜಸ್ಸಿಗೆ ಕೇಳಿಸ್ಬೇಕಿತ್ತು.
ಹ್ಮ್. ಹ್ಮ್. ಹೌದು. ಓಕೆ. ಆ ಸಾಂಗು ಮಧ್ಯದಲ್ಲಿ.
ಆ ಥರ ಆ ಸಾಂಗ್ ಮಧ್ಯದಲ್ಲಿ ಆ್ಯಕ್ಚುಲಿ ಅದು ನಾವು ಮಾಡಿದ್ವಿ ಅಲ್ಲಿ, ನಮಗೆ ಆ ಸೌಂಡಲ್ಲಿ ಕೇಳಿಸಿಲ್ಲ, ಬಟ್ ನೀವು ಆ ರಿಯಲ್ ಫೀಲು ಕೇಳಿದ್ರೆ ಆ ಗೂಸ್ ಬಂಪ್ಸ್ ಬರುತ್ತೆ ನಮಗೆ.
ಓಕೆ. ಹ್ಮ್. ಹ್ಮ್. ಹೌದು.
ನಾವು ಸ್ಟೇಜ್ ರಿಹರ್ಸಲೆಲ್ಲ ಮಾಡಬೇಕಾದ್ರೆ ಆ ಶೌಟ್ಗೆ ಅವತ್ತೇ ಎಲ್ಲ ಪರ್ಫಾರ್ಮೆನ್ಸ್, ಓ ಏನು ಪರ್ಫಾರ್ಮೆನ್ಸ್ ಇದು ಅಂತ ಎಲ್ಲರೂ ಅಲ್ಲೆಲ್ಲ ಮಾತಾಡೋಕ್ಕೆ ಶುರು ಮಾಡಿಬಿಟ್ಟಿದ್ರು. ಆ ಪರ್ಫಾರ್ಮೆನ್ಸ್ ಹಾಗೆ ಬಂತು ಕೂಡ.
ಓಕೆ.